ಎಲ್ಲ ನನ್ನ ಫ್ರೆಂಡ್ಸು ಮತ್ತು ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಹರಾಜು ಎಷ್ಟೆಷ್ಟಾಗಿದೆ, ಏನೇನು ರೇಟು, ಟಾಪ್ ರೇಟ್ ಎಷ್ಟಾಗಿದೆ, ಅದನ್ನು ಎಲ್ಲ ಇವತ್ತು ನಾನು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ತಮ್ಮೆಲ್ಲರಿಗೂ ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ Onion rate ಏನೈತಿ ನೋಡೋಣ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ 860 ರೂಪಾಯಿಗೆ ಒಂದು ಕುಂಟಲು, ಚಿಕ್ಕ ಸೈಜು ಮೀಡಿಯಮು ಮಿಕ್ಸ್ ಇದ್ದಿದ್ದು ನೋಡೋದಾದರೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 940 ರೂಪಾಯಿಗೆ ಒಂದು ಕುಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಳ್ಳೆಯ ಚೆನ್ನಾಗಿ ಇದ್ದಿದ್ದು ದಪ್ಪ ಡ್ರೈ 1200 ರೂಪಾಯಿ ಒಂದು ಕುಂಟಲು. ನೋಡಿ, ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಸ್ವಲ್ಪ ಚೇತರಿಕೆ ಆಗಿದೆ ಅಂತ ಅನ್ಬೋದು. Onion rate ಯಾವ ಯಾವ ಮಾರ್ಕೆಟಲ್ಲಿ ಏನೇನು ರೇಟ್ ಐತಿ ಪೂರ ಡೀಟೇಲ್ ಹೇಳ್ತಾ ಇದ್ದೀನಿ, ತಾವು ವಿಡಿಯೋ ಪೂರ್ತಿ ನೋಡಿ. 1650 ರೂಪಾಯಿಗೆ ಒಂದು 50 ರೂಪಾಯಿಗೆ ಒಂದು ಕುಂಟಲು ಈ ಕ್ವಾಲಿಟಿ ತಾವು ನೋಡೋದಾದರೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1800 ರೂಪಾಯಿಗೆ ಒಂದು ಕುಂಟಲು. ಈ ರೀತಿ ಇದ್ದು ಒಳ್ಳೆಯ ಕ್ವಾಲಿಟಿ ಮಾಲು ನೋಡೋದಾದರೆ ಚೆನ್ನಾಗಿ ದಪ್ಪ ಡ್ರೈ 1150 ರೂಪಾಯಿಗೆ ಒಂದು ಕುಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1500 ರೂಪಾಯಿಗೆ 500 ರೂಪಾಯಿಗೆ ಒಂದು ಕುಂಟಲು. ಇದಕ್ಕೆ ಸ್ವಲ್ಪ ದಪ್ಪ ಡ್ರೈ ಮಿಕ್ಸ್ ಇದ್ದಿದ್ದು. ಟಾಪ್ ರೇಟ್ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 2200 ರೂಪಾಯಿಗೆ ಟಾಪ್ ರೇಟು ಇಂದಿನ ಬೆಂಗಳೂರು ಮಾರುಕಟ್ಟೆಯಲ್ಲಿ ಇದಾಗಿದೆ. ಒಳ್ಳೆಯ ರೇಟ್ ಅಂತ ಅನ್ಬೋದು, ಆದ್ರೂ ಕಮ್ಮಿನೇ. ಇನ್ನೇ ಬಿಜಾಪುರದಲ್ಲಿ ನೋಡೋಣ ಬನ್ನಿ. 800 ರೂಪಾಯಿಗೆ ಒಂದು ಕುಂಟಲು, ಚಿಕ್ಕ ಸೈಜು ಭಾಳ ಚಿಕ್ಕಿದ್ದಿದ್ದು. ಮತ್ತು ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ 980 ರೂಪಾಯಿ ಇದೆ. ಮತ್ತು 1500 ರೂಪಾಯಿ ಕುಂಟಲ್ ಇದೆ. 1120 ರೂಪಾಯಿಗೆ ಒಂದು ಕುಂಟಲ್ ಇದೆ. 1650 ರೂಪಾಯಿಗೆ ಒಂದು ಕುಂಟಲ್ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಒಳ್ಳೆಯ ರೇಟ ಆಗಿಲ್ಲ ನಾವು ನೋಡ್ತಾ ಇರುವಂಥ ಈರುಳ್ಳಿಗೆ ಈ ರೇಟ್ ಆಗಿದೆ. ಮತ್ತು ಬಾಗಲಕೋಟದಲ್ಲಿ ನೋಡೋದಾದರೆ 750 ರೂಪಾಯಿಗೆ ಒಂದು ಕುಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿಗಿದೆ. ಬಾಗಲಕೋಟದಲ್ಲಿ ಈ ರೇಟ್ ಆಗಿದೆ. ಮತ್ತು ಮಧ್ಯಮದಲ್ಲಿ ನೋಡೋದಾದರೆ 900 ರೂಪಾಯಿಗೆ ಒಂದು ಕುಂಟಲು, 1340 ರೂಪಾಯಿಗೆ ಒಂದು ಕುಂಟಲು, 1640 ರೂಪಾಯಿಗೆ ಒಂದು ಕುಂಟಲು, 50 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಇದೆ. ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ, Onion rate. ಇಂದಿನ ಮಾರುಕಟ್ಟೆ ಏನು ರೇಟ್ ಆಗಿದೆ ಮೈಸೂರಲ್ಲಿ ನೋಡೋಣ ಬನ್ನಿ. 850 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 900 ರೂಪಾಯಿ, 1900 ರೂಪಾಯಿಗೆ ಟಾಪ್ ರೇಟು. ಮತ್ತು ಇನ್ನೊಂದು ಮಧ್ಯಮ ಬೆಲೆ ನೋಡೋದಾದರೆ 1050 ರೂಪಾಯಿಗೆ ಒಂದು ಕ್ವಿಂಟಲು, 1300 ರೂಪಾಯಿಗೆ ಒಂದು ಕ್ವಿಂಟಲು, 1650 ರೂಪಾಯಿಗೆ ಒಂದು ಕ್ವಿಂಟಲು, 1820 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಇದೆ ಇಂದಿನ ಮಾರುಕಟ್ಟೆ ಮೈಸೂರು ಬೆಲೆ. ಮತ್ತು ಕಲಬುರಗಿ ಸೂಪರ್ ಮಾರ್ಕೆಟ್ ನೋಡೋಣ ಬನ್ನಿ. 800 ರೂಪಾಯಿಗೆ ಚಿಕ್ಕ ಸೈಜು ನೋಡೋದಾದರೆ 800 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಟಾಪ್ ರೇಟು 2000 ರೂಪಾಯಿ. ಮಧ್ಯಮ ನೋಡೋದಾದರೆ 1850 ರೂಪಾಯಿಗೆ ಒಂದು ಕ್ವಿಂಟಲು, 1400 ರೂಪಾಯಿಗೆ ಒಂದು ಕ್ವಿಂಟಲು, 1030 ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಈ ರೇಟಾಗಿದೆ ಇಂದಿನ ಮಾರುಕಟ್ಟೆಯಲ್ಲಿ. ಕಲಬುರಗಿ ಸೂಪರ್ ಮಾರ್ಕೆಟ್ ಈ ರೇಟು ಒಳ್ಳೆಯ ಮಾರ್ಕೆಟ್ ರೇಟ್ ಅಂತ ಅನ್ಬೋದು. ಮತ್ತು ಇನ್ನೂ ಒಂದೊಂದು ಕಡೆಗೆ 2300 ಇದೆ, 2400 ರೂಪಾಯಿ ಇದೆ ಟಾಪ್ ರೇಟು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ. Thank you, bye.